ನಮ್ಮ ಗೋರಿ ಹಬ್ಬಕ್ಕೆ ನಿಮಗೆಲ್ಲ ಬಾಗಣ ಕೊಟ್ರು, ನಮ್ಗೆ ಕೊಡಲಿಲ್ಲ.
ಓ, ನಿಮಗೂ ಕೊಡಬೇಕಿತ್ತಾ?
ನೋಡಿ, ನಾನೀಗ ಗಣಪತಿ ಹೆಂಗೆ ಮಾಡ್ತೀನಿ ನೋಡಿ.
ಅವ್ರು ನೋಡ್ತಾರೆ. ಬಾಗ್ನ ಏನೇನು ಕೊಡಬೇಕಿತ್ತು ನಿಂಗೆ?
ಬಾಗ್ಲನ ಶರ್ಟು ಐರನ್ನು ಎಲ್ಲ ಕೊಟ್ಬಿಟ್ಟು ನಮಸ್ಕಾರ ಮಾಡಿ ನನಗೆ ಹೋಗ್ಬೇಕು. ನಮಸ್ಕಾರ ಮಾಡಿ ನನಗೆ ಹೋಗ್ಬೇಕು.
ಓಹೋ, ನಿನಗೆ ನಮಸ್ಕಾರ ಮಾಡಬೇಕಿತ್ತಾ? ಯಾರು ಕೊಡಬೇಕಾಗಿತ್ತು ನಿಂಗೆ? ಯಾರು ಕೊಡಬೇಕಿತ್ತು ನಿನಗೆ ಬಾಗ್ನ?
ಹುಡ್ಗೀರು ಹುಡ್ಗೀರು.
ಹಾಂ, ಈ ಗಣಪತಿ ನಾಳೆ ಹಬ್ಬಕ್ಕೆ ರೆಡಿ ಮಾಡ್ತಾ ಇದ್ದೀರಾ? ಇದೇನು ಕೆಳಗಡೆ?
ಏನ ಮಂಟಪ.
ಅದು ಅದು ಮಂಟಪನೇನಾ?
ಮಂಟಪ.
ಏನದು?
ಅದು ಮಂಟಪ.
ಹ್ಞೂ ಹ್ಞೂ.
ಅದು
ಈ ಗಣಪತಿಗೆ ಎಷ್ಟು ಕೈ ಮಾಡ್ತಾ ಇದ್ದೀರಾ?
ಕೈಗ ಐದು ಕೈ ಮಾಡ್ತಾ ಇದೀವಿ.
ಹ್ಞೂ ಹ್ಞೂ. ಐದು ಕೈಯಲ್ಲಿ ಏನೇನು ಹಿಡ್ಕೊಂಡಿರುತ್ತೆ?
ಒಂದಿದು ನವಿಲ್ಗರಿ, ಈ ಕೈಯಲ್ಲಿ ಒಂದು ಇದು ಪೂಜೆದು, ಹಿಂಗೆ ಪೂಜೆದು ನೋಡಿ, ಇದು ಪೂಜೆದು.
ಹ್ಞೂ ಹ್ಞೂ. ಇನ್ನೊಂದು ಕೈಯಲ್ಲಿ?
ಇನ್ನೊಂದು ಕೈಯಲ್ಲಿ ಇದು ಬಟಾಣಿ,
ಹ್ಞೂ, ಇನ್ನೊಂದು ಕೈಯಲ್ಲಿ
ಇನ್ನೊಂದು ಕೈಯಲ್ಲಿ ಪಾಶ.
ಪಾಯಸ. ಪಾಸ ಅಂತೀಯ ಮತ್ತೆ ಪಾಯಸ ಅನ್ನೋಕ್ಕೆ?
ಪೈಸ ಪೈಸ ನೋಡಿ.
ಊಟಕ್ಕೆ ಅಡುಗೆಗೆ ಏನೇನು ಮಾಡಿಸ್ತಾ ಇದ್ದೀರಾ?
ಪಲಾವು, ಮುದ್ದೆ, ಚಿಕನ್ನು, ಪಲಾವ್,
ಈ ಗಣಪತಿ ಹಬ್ಬಕ್ಕೆ ಅದೆಲ್ಲ ಅಲ್ಲ, ಬರೀ ಸ್ವೀಟ್ ಹೇಳು.
ಸ್ವೀಟು, ಪಾಯಸ, ಮುದ್ದೆ, ಚಿಕನ್, ಈರುಳ್ಳಿ ಈರುಳ್ಳಿ ಅವೆಲ್ಲ ಮಾಡಿಸ್ಬಿಟ್ಟು.
ನೀವು ಹಂಗಾರೆ ಜೋರಾಗಿ ಕುಂಡಿಸ್ತಾ ಇದ್ದೀರಾ ಗಣಪತಿನ?
ಇನ್ನೇನು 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 ಜೋರಾಗಿ ಕುಣಿಸ್ತಿರೋದು.
ಹಾಂ ಹಾಂ. ನಂಗೆ ಗೊತ್ತಿ.
ಹ್ಞೂ, ಏನು ಮಾಡ್ತೀನಿ ಗೊತ್ತೇನ್ರಿ? ಗಣಪತಿಗೆ ನಾನು ಏನು ತಂದಿರೋ ಗೊತ್ತಾ? ಬರೀ ಹಂಗೆ ಇಕ್ಕೋಬೇಡ ಅದು.
ಅಲ್ಲಿರೋದೇನದು?
ಅಲ್ಲಿರೋದದು ನೀರು, ನೀರಿರೋದದು ನೋಡ್ಬೇಕಾ?
ಈಗ ಮಾಡು. ಗಣಪತಿ ಬಪ್ಪ
ಮೌರ್ಯ,
ಹ್ಞೂ
ಮಂಗಳ ಮೂರ್ತಿ ಮೌರ್ಯ.
ಹ್ಞೂ.
ನೋಡಿ ಒಳಗಡೆ ಹೆಂಗಿರೋದು
ಹ್ಞೂ. ಅದನ್ನೇನಂತಾರೆ?
ಕ್ಲೇ. ಇದು ಮಂಟಪ ಕಣ್ರಿ, ಮಂಟಪ.
ಹ್ಞೂ. ಗಣಪತಿ ಹಬ್ಬ ಜೋರ ನಿಧಾನ?
ಜೋರು.
ಜೋರಂದರೆ ಯಾವ ಥರ?
ಪೆಂಡಲೆಲ್ಲ ಹಾಕಿ ಊಟ ಬಾಡು ಊಟ ಜಾಕ್ಸ್ ಟಾಕ್ಸ್ ಆಗಿ ಸರ್ಕಲ್ ಆಗಿ ಏನೇನು ಹಾಕ್ಬಿಟ್ಟು ಮಾಡ್ತೀವಿ.
ಹ್ಞೂ ಹ್ಞೂ. ಯಾರ್ಯಾರು ಬರ್ತಾ ಇದ್ದಾರೆ ಅತಿಥಿಗಳು?
ಅತಿಥಿಗಳಂದರೆ ಇವರು ಅಯ್ಯಪ್ಪ ಅವರು ಎಲ್ಲರೂ ಬರ್ತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ.
ಅಡುಗೆ ಎಲ್ಲ ಏನು ಮಾಡಿಸ್ತೀರಾ? ಪಲಾವು, ಚಿತ್ರಾನ್ನ?
ಎಸ್ ಎಸ್, ಪಲಾವು, ಚಿತ್ರಾನ್ನ, ಪುಳಿಯೋಗರೆ.
ಹ್ಞೂ ಹ್ಞೂ ಫುಲ್ ಜೋರು ಹಂಗಿರೆ.
ಜೋರು.
ಗಣಪತಿ ಯಾವ್ದ್ರ ಮೇಲೆ ಕುತ್ಕೊಂಡಿರೋ ಥರ ಮಾಡ್ತಾಯಿದ್ದೀರಾ?
ಮಂಟಪ ಮಂಟಪ ಮೇಲೆ.
ಹ್ಞೂ ಹ್ಞೂ ನಿಮ್ಗೆ ಮಾಡೋಕ್ಕೆ ಬರುತ್ತಾ?
ಮಾಡಕ್ ಬರುತ್ತೆ.
ಏ, ನಿಮ್ಗೆಲ್ರಿ ಬರುತ್ತೆ?
ಏ ಬರುತ್ತೆ ಕಣ್ರಿ.
ಹೌದಾ?
ಹ್ಞೂ ಬರುತ್ತೆ.
ಯಾವಾಗ ಕಲ್ತ್ರಿ ಇವೆಲ್ಲ?
ಇವೆಲ್ಲ ನಮ್ಮ ಸ್ವಾಮೀಜಿ ಹೇಳ್ಕೊಟ್ಟಿದ್ದು.
ನಿಮಗೆ ಬರುತ್ತಾ ಇದೆಲ್ಲ?
ಹ್ಞೂ.
ಏ, ನಾಳೆ ಹಬ್ಬ ಫುಲ್ ಜೋರಾ?
ಜೋರು.
ಏನಂತ ಹೇಳ್ತೀರಾ ಗಣಪತಿ ಬಿಡುವಾಗೆಲ್ಲ?
ಗಣಪತಿ ಬಪ್ಪ ಅಂತೀವಿ.
ಆಮೇಲೆ ಈ ವರ್ಷ?
ಕೇಳ್ಕೊಳಪ್ಪ, ಇಲ್ಲಿ ನೀರೊಳಗಡೆಗೆ ಗಣಪತಿನ ಬಿಟ್ರೆ ಎಲ್ಲ ಕರ್ಗೋಗಿ ಮತ್ತೆ ಬರ್ತದಂತೆ.
ಹ್ಞೂ, ಗಣಪತಿ ಬಪ್ಪ ಮೋರಿಯ ಅಂದ್ಬಿಟ್ಟು.
ಹಾಡು ಹಾಕ್ಬಿಟ್ಟು ಬಿಡಬೇಕು.
ಹ್ಞೂ ಹ್ಞೂ ಗಣಪತಿಗೆ ಏನಂತ ಹೇಳ್ತೀರಾ ಡೈಲಾಗ್ ಅವಾಗ?
Twinkle twinkle little star, ನಮ್ ಗಣಪತಿ ಸ್ಟಾರ್. ಫ್ರೆಂಡ್ಸ್, ಎಲ್ಲರಿಗೂ ಹ್ಯಾಪಿ ಗಣಪತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾನೀಗ ಕ್ಲೇ ತಾಂಡಿ ಆಟ ಆಡ್ತಿದ್ದೀನಿ, ಗಣಪತಿ ಮಾಡ್ತಿದ್ದೀನಿ.
ಏನು ಮಾಡ್ತಾಯಿದ್ದೀರಾ?
ಗಣಪತಿ.
ಓ, ಇದೇನಿದು?
ಮಂಟಪ.
ಓಹೋ, ಮಂಟಪನ ಅದು? ಹ್ಞೂ.
ನೋಡಿದ್ರೆ ಕ್ಲೇ ನಮ್ಮದು.
ಇವತ್ತೇನಬ್ಬ?
ಗಣಪತಿ ಹಬ್ಬ.
ಇವತ್ತು?
ಇವತ್ತ ಸಂಕ್ರಾಂತಿ.
ಹಾಂ,
ಗಣಪತಿ ಹಬ್ಬ.
ಗೌರಿ.
ಗೌರಿ ಹಬ್ಬ. ಗಣಪತಿ ಬಪ್ಪ ಮೌರ್ಯ, ಮಂಗಳ ಮೂರ್ತಿ ಮೌರ್ಯ.
ಹಂಗೆಲ್ಲ ಹೇಳ್ತೀಯಾ? ಪ್ರಸಾದ ಏನು ಮಾಡಿಸ್ತೀರಾ?
ಪ್ರಸಾದ, ಮಜ್ಜಿಗೆ, ಅನ್ನ, ಊಟ ಎಲ್ಲ ಮಾಡ್ತೀವಿ. ವಾಂಗಿಬಾತ್ ಎಲ್ಲ ಮಾಡ್ತೀವಿ.
ಎಲ್ಲರೂ ಬರ್ಬೋದಾ?
ಬರ್ಬೋದು.
ಅಡ್ರೆಸ್ ಏನಂತ ಹೇಳ್ಬೇಕು ಈ ಕಡೆ ಹೋಗಿ?
ಈ ಕಡೆಗೆ ಹೋಗಿ ಯಾರಾದರೂ ರೋಡ್ ದಾಟಿರ್ತಾರಲ್ಲ, ಏನಪ್ಪ ರೋಡು ಕ್ರಾಸ್ ಮಾಡ್ತಿದ್ರಲ್ಲ, ಅವ್ರನ್ನ ಕೇಳ್ರಿ.
ಏನಂತ ಕೇಳಬೇಕು? Thaksha Vardhan ಮನೆಯಲ್ಲಿ ಅಂತನಾ?
ಅಲ್ಲ, ತಕ್ಷ ಹುಡ್ದನ್ ಗಣಪತಿ ಮಾಡ್ತಾರಲ್ಲ ಎಲ್ಲಿ ಅಂತ ಕೇಳ್ರಿ.
ಹಾಂ,
ಹಾಂ, ಅಲ್ಲಿ ಸಿಗುತ್ತೆ, ಅವಾಗ ಹೇಳ್ತಾರ ಅವ್ರು.
ಹೆಂಗೆ ಬರಬೇಕು ಬಸ್ ಸ್ಟ್ಯಾಂಡಿಂದ?
ಬಸ್ ಸ್ಟ್ಯಾಂಡಿಂದ ಹಂಗೆ ಸೀದಾ ಹೋಗ್ರಿ, ಹಂಗೆ ಲೆಫ್ಟಿಗೆ ತಿರ್ಸ್ಕೊಂಬಿಡ್ರಿ. ಹಂಗೆ ಗುರು ರಾಘವ ಮಠ ಐತಲ್ಲ, ಹಂಗೆ ಮುಂದಕ್ಕೆ ಹೋಗಿ ಹಂಗೆ ಸೀದಾ ಈ ಕಡೆಗೆ ತಿರ್ಸ್ಕೊಂಬಿಡ್ರಿ. ಅಲ್ಲೇ ನಮ್ಮ ದೇವಸ್ಥಾನ.
ಓ, ಏನಂತ ಬೋರ್ಡ್ ಹಾಕಿದ್ದೀರಾ?
ಗುರು ರಾಘವನ ಮಠ ಅಂತ ಹಾಕಿದ್ವಿ.
ನಿಮ್ಮ ಗಣಪತಿ ಹೆಸರು ಏನು ಇಕ್ತಾ ಇದ್ದೀರಾ?
ತಕ್ಷ ತಕ್ಷ ಅಂತ ಇಡ್ತಾ ಇದೀವಿ, ಗಣಪ ಅಂತ ಇಡ್ತಾ ಇದೀವಿ.
ಹ್ಞೂ ಹ್ಞೂ.
ಅಡ್ರೆಸ್ ಅವ್ರಿಗೆ ಹೆಂಗೆ ಗೊತ್ತಾಗುತ್ತೆ ಬರೋರಿಗೆ?
ಬರೋರ್ಗೆ ರೋಡ್ ಕ್ರಾಸ್ ಮಾಡ್ತಿರ್ತಾರಲ್ಲ, ಅವ್ರನ್ನ ಕೇಳ್ಬೇಕು ಅವರು.
ಹ್ಞೂ. ಅವ್ರಿಗೆಲ್ಲ ಗೊತ್ತಿರುತ್ತೆ ತಕ್ಷಣ ಮನೆ ಯಾವುದು ಅಂತ?
ಗೊತ್ತು. ಇಲ್ಲಿ ಗುರುರಾಗ ಮಠ ಐತಲ್ಲಪ್ಪ, ಇಲ್ಲಿ ಏನೋ ಕಸ ಇಕ್ಕೋರಲ್ಲ, ಹಂಗೆ ಆ ಕಡೆಗೆ ಸೀದಾ ಹಂಗೆ ಪೊಲೀಸ್ ಸ್ಟೇಷನ್ ಐತಲ್ಲ ಈ ಕಡೆಗೆ, ಏನೋ ಹಾಕೋರಲ್ಲ, ಅಳ್ಗೋಗ್ಬಿಟ್ಟು ಹಂಗೆ ಸೀದಾ ಆ ಕಡೆಗೆ ತಿರ್ಸ್ಕೊಬೇಕು ಈ ಕಡೆಗೆ. ಅಲ್ಲೇ ನಮ್ಮ ಮಠ ಇರೋದು.
ಓ, ನಿಮ್ದು ಮಠ ಬೇರೆ ಇದೆಯಾ ನಿಮ್ಮದು?
ಮಠನೂ ಐತೆ.
ಅಯ್ಯೋ.
ಈಗ ಮತ್ತೆ ಇಲ್ಲೇ ಮಾಡ್ತಿರೋದು ನಾವು ಈಗ.
ಹ್ಞೂ ಹ್ಞೂ.
ನೀವು ಹೆಂಗೆ ಇಲ್ಲಿಗೆ ಬರೋಕ್ ಸಾಧ್ಯ?
ಸಾಧ್ಯ ಇಲ್ಲ. ನಿಮ್ಮ ಫ್ರೆಂಡ್ಸ್ ಎಲ್ಲ ಕರೆದಿದ್ದೀರಾ?
ಕರೆದಿದ್ದೀವಿ.
ಇನ್ನೂ ಯಾರೂ ಬಂದೇ ಇಲ್ಲ?
ಗೋಪಾಳ ಎಲ್ಲ ಕರೆದಿದ್ದೀವಿ.
ಅಲ್ಲ, ಇನ್ನೂ ಯಾರೂ ಬಂದೇ ಇಲ್ಲ?
ಬರ್ತಾರೀಗ.
ಯಾಕೆ ಲೇಟು?
ಗೊತ್ತಿಲ್ಲಪ್ಪ, ನಂಗೆ ಗೊತ್ತಿಲ್ಲ.
ಏನು ಮಾಡ್ತಿರ್ತಾರೆ?
ಟೀ ಕುಡ್ಕೊಂಡ್ ಬರ್ತಾರೆ.
ಹ್ಞೂ ಹ್ಞೂ. ಸ್ಕೂಲಿಗೆ ರಜಾನಾ?
ಸ್ಕೂಲ್ ರಜಾ.
ಎಷ್ಟು ದಿನ?
5 ದಿನ ರಜಾ.
5 ದಿನ. ಗಣಪತಿ ಮಾಡೋಕ್ಕೆ ಅಂತಲೇ ರಜೆ ಕೊಟ್ಟವರಾ?
ಡ್ಯಾನ್ಸ್ ಕ್ಲಾಸ್ ರಜಾ ನಮಗೆ.
ಹ್ಞೂ ಹ್ಞೂ.
ಭಗವದ್ಗೀತೆನೂ ರಜಾ.
ಓ, ಇಲ್ಲಿ ಕುಣಿಬೇಕಲ್ಲ ಗಣಪತಿ ಮುಂದೆ. ಚೆನ್ನಾಗಿ ಕುಣಿತೀರಾ? ಹೆಂಗೆ ಕುಣಿತೀರಾ?
ಡಿಂಚ್ ಕಣ್ಣ ಡಿಂಚ್ಕ ಅಂತ ಕುಂತೀವಿ.
ಹೆಂಗೆ?
ಡಿಂಚ್ ಕಣ್ಣ ಡಿಂಚ್ಕ ಅಂತ.
ಹ್ಞೂ, ಸರಿ, ಗಣಪತಿ ಎಲ್ಲ ಮಾಡಿ ಫಸ್ಟು, ಆಮೇಲೆ ತೋರಿಸಿರಂತೆ.
ನೋಡಿ, ಹಿಂಗೆ ನಾವು ಮಾಡ್ತಿದ್ವಿ.
ನೀವು ಹ್ಞೂ.
ಆಗಲೇ ಮಂಟಪ ಎಲ್ಲ ಮಾಡಾಯಿತು. ಈಗಾಗಲೇ ಸ್ಟ್ಯಾಂಡಿಂಗ್ ಲೈನ್ ಎಲ್ಲ ಮಾಡಿ ಸ್ಲೀಪಿಂಗ್ ಲೈನ್ ಮಾಡಾಯಿತು. ನೋಡಿ, ಈಗ ಇದ್ರೊಳಗಡೆ ಹಿಂಗೆ ಮಾಡ್ತಿದ್ವಿ. ನೀವು ಒಂದು ಕಡ್ಡಿ ಇದಾದ್ಮೇಲೆ ನಂಗೊಂದು ಕಡ್ಡಿ ಸಣ್ಣ ದುಡ್ಡು ಕೊಡಬೇಕು.
ಯಾರು?
ನೀವು.
ನಮ್ಮ ಕೈಲಾಗಲ್ಲಪ್ಪ.
ನೋಡ್ರಿ, ಗಣಪತಿ ಹೆಂಗೆ ಮಾಡೀನಿ.
ಚೆನ್ನಾಗಿ ಮಾಡಿದಿರಿ. ಇದೇನು ಸೊಂಡ್ಲುನಾ?
ಸಣ್ಣ.
ಒಂದು ಕಣ್ಣು ದೊಡ್ಡ, ಒಂದು ಕಣ್ಣು ಚಿಕ್ಕ ಆಗ್ಬಿಟ್ಟೈತೆ.
ನೋಡಿ ನೋಡಿ ಫ್ರೆಂಡ್ಸ್, ನೋಡಿದ್ರಲ್ಲ? ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿ, ಈಗ ನೀರಿಗೆ ಬಿಡ್ತಾ ಇದ್ದೀವಿ. ಬಾಯ್. ನೋಡಿ.